ನಮಸ್ತೆ. ದಶಮಾಂಶಗಳ ಸಂಕಲನ. ದಶಮಾಂಶಗಳನ್ನು ಕೂಡಿಸುವುದನ್ನು ಕಲಿಯೋಣ. ಈ ಸಂಚಿಕೆಯಲ್ಲಿ ನಮ್ಮ ಕಲಿಕಾ ಉದ್ದೇಶಗಳು ಹೀಗಿವೆ. ಅದರಲ್ಲಿ ಒಂದನೆಯದು, ದಶಮಾಂಶ ಸಂಖ್ಯೆಗಳನ್ನು ಕೂಡುವಾಗ ಸ್ಥಾನ ಬೆಲೆಯ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅನ್ವಯಿಸುವುದು. ಇನ್ನು ಎರಡನೆಯ ಉದ್ದೇಶ, ದಶಮಾಂಶಗಳನ್ನು ಮೂರ್ತ, ಪ್ರಾತಿನಿಧಿಕ, ಅಮೂರ್ತ ವಿಧಾನಗಳನ್ನು ಬಳಸಿ ಸಂಕಲನ ಮಾಡುವುದು. ಮೂರನೆಯ ಉದ್ದೇಶ, ದಶಮಾಂಶ ಸಂಕಲನಕ್ಕೆ ಸಂಬಂಧಿಸಿದ ನಿತ್ಯ ಜೀವನದ ಸಮಸ್ಯೆಗಳನ್ನು ಪರಿಹರಿಸುವುದು. ಈ ಸಂಚಿಕೆಯಲ್ಲಿ NCERT ಕಲಿಕಾ ಉದ್ದೇಶಗಳು ಹೀಗಿವೆ. ಅದರಲ್ಲಿ ಮೊದಲನೆಯದು, ಭಿನ್ನರಾಶಿಗಳು ಅಥವಾ ದಶಮಾಂಶ ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನವನ್ನು ಒಳಗೊಂಡ ದೈನಂದಿನ ಜೀವನದ ಸಂದರ್ಭಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವುದು. ಈಗ ನಮಗೆ ಬೇಕಾಗಿರುವ ಕಲಿಕಾ ಸಾಮಗ್ರಿಗಳು: ಮೊದಲಿಗೆ ದಶಮಾಂಶ ಟ್ರೇ, ಗ್ರಾಫ್ ಶೀಟ್ ಅಥವಾ ಚೌಕಳಿ ಪುಸ್ತಕ, ಇನ್ನು ದಶಮಾಂಶ ಸ್ಥಾನ ಬೆಲೆ ಸೂಚಿ. ತೊಡಗಿಸಿಕೊಳ್ಳುವ ಹಂತವನ್ನು ನಿತ್ಯ ಜೀವನದ ಒಂದು ಉದಾಹರಣೆಯೊಂದಿಗೆ ಪ್ರಾರಂಭಿಸೋಣ. ರಂಗ ತರಕಾರಿಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಹೋಗುತ್ತಾನೆ. ಅವನು 0.85 kg tomato, 1.40 kg ಈರುಳ್ಳಿ ಮತ್ತು 0.55 kg ಬೀಟ್ರೂಟನ್ನು ಖರೀದಿಸುತ್ತಾನೆ. ಖರೀದಿಸಿದ ತರಕಾರಿಗಳ ಒಟ್ಟು ತೂಕ ಎಷ್ಟು? ದಶಮಾಂಶ ಸ್ಥಾನ ಬೆಲೆ ಚಾರ್ಟ್ ಬಳಸಿ ಸಂಕಲನವನ್ನು ಪ್ರತಿನಿಧಿಸಿ. ಈ ತೂಕಗಳನ್ನು ಭಿನ್ನರಾಶಿಗಳಾಗಿ ಪರಿವರ್ತಿಸಿ. ರಂಗನ ತಾಯಿ ರಂಗನಿಗೆ ಎರಡನೆಯ 1 kg ಹೆಚ್ಚು ಈರುಳ್ಳಿ ಖರೀದಿಸಲು ಹೇಳಿದರೆ ಹೊಸ ಒಟ್ಟು ತೂಕ ಎಷ್ಟು? ಈ ಮೇಲಿನ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಲು ಗುಂಪುಗಳಲ್ಲಿ ವಿದ್ಯಾರ್ಥಿಗಳಿಗೆ ಚರ್ಚಿಸಲು ಅವಕಾಶ ನೀಡೋಣ. ಅನ್ವೇಷಣಾ ಮತ್ತು ವಿವರಣಾ ಹಂತದಲ್ಲಿ ಪ್ರಶ್ನೆಯಲ್ಲಿ ನೀಡಿದ ಸಂಖ್ಯೆಗಳನ್ನು ನಾವು ಈಗ ತೆಗೆದುಕೊಳ್ಳೋಣ. 0.85 1.40, 0.55. ಇವು ಯಾವ ರೀತಿಯ ಸಂಖ್ಯೆಗಳು? ನಾವು ಈ ಹಿಂದೆ ಚರ್ಚಿಸಿದಂತೆ ಇವು ದಶಮಾಂಶ ಸಂಖ್ಯೆಗಳು. ಸಂಖ್ಯೆಗಳು ನಿರ್ದಿಷ್ಟ ಸ್ಥಾನ ಬೆಲೆಗಳನ್ನು ಹೊಂದಿವೆ ಮತ್ತು ಅವುಗಳನ್ನು ಸರಿಯಾಗಿ ಕೂಡಲು ಸರಿಯಾಗಿ ಸ್ಥಾನಗಳಲ್ಲಿ ಇರಿಸಬೇಕಾಗುತ್ತದೆ. ನಾವು ದೊಡ್ಡ ಸಂಖ್ಯೆಗಳನ್ನು ಪರಿಹರಿಸುವ ಬದಲು ಎರಡು ಚಿಕ್ಕ ಸಂಖ್ಯೆಗಳನ್ನು ತೆಗೆದುಕೊಳ್ಳೋಣ. ಆ ಎರಡು ಚಿಕ್ಕ ಸಂಖ್ಯೆಗಳನ್ನು ತೆಗೆದುಕೊಂಡು ಈಗ ನಾವು ದಶಮಾಂಶ ಸಂಖ್ಯೆಗಳ ಸ್ಥಾನ ಬೆಲೆ ಪಟ್ಟಿಯನ್ನು ಕಪ್ಪು ಹಲಗೆಯ ಮೇಲೆ ಬರೆದು ಈಗ ಸಂಕಲನ ಕ್ರಿಯೆಯನ್ನು ಮಾಡೋಣ. ದಶಮಾಂಶ ಸಂಖ್ಯೆಗಳ ಎಲ್ಲ ಕ್ರಿಯೆಗಳನ್ನು ದಶಮಾಂಶ ಸ್ಥಾನ ಬೆಲೆ ಸೂಚಕವನ್ನು ಬಳಸಿ ಮಾಡಬಹುದು. ನಾನು ಈಗ ಸಂಕಲನ ಮತ್ತು ವ್ಯವಕಲನ ಕ್ರಿಯೆಗಳನ್ನು ದಶಮಾಂಶ ಸ್ಥಾನ ಬೆಲೆ ಸೂಚಕವನ್ನು ಬೋರ್ಡ್ನಲ್ಲಿ ಬರೆದು ಮಾಡುತ್ತಿದ್ದೇನೆ. ನಾವು ಈಗ ತೆಗೆದುಕೊಂಡ ಸಂಖ್ಯೆಗಳಾದ 0.32 ಮತ್ತು 0.45, ಹಾಗಾದರೆ ಈ ಎರಡೂ ಸಂಖ್ಯೆಗಳ ನಾವು ಮೊತ್ತವನ್ನು ಕಂಡುಹಿಡಿಯೋಣ. ಹಾಗಾದರೆ ಇವುಗಳ ಮೊತ್ತವನ್ನು ನಾವು ಮೂರ್ತ ರೂಪದಲ್ಲಿ ಯಾವ ರೀತಿಯಾಗಿ ತೋರಿಸಬಹುದು ಮತ್ತು ಅವುಗಳ ಮೊತ್ತವನ್ನು ಹೇಗೆ ಕಂಡುಹಿಡಿಯಬಹುದು ಎಂಬುದನ್ನು ಈಗ ನಾವು ದಶಮಾಂಶ ಟ್ರೇದಲ್ಲಿರ್ತಕ್ಕಂತಹ ನೀಲಿ ಪಟ್ಟಿಗಳು, ಹಳದಿ ಚಿಕ್ಕ ಚೌಕಗಳು ಮತ್ತು ಈ ಒಂದು ದೊಡ್ಡ ಚೌಕದ ಮೂಲಕ ಈಗ ಪ್ರತಿನಿಧಿಸೋಣ. ಮೊದಲಿಗೆ 0.32, ಇದಕ್ಕೆ ನಾನು 0.45 ಕೂಡಿಸಬೇಕಾಗಿದೆ. ಹಾಗಾದರೆ ಈ ಭಾಗವನ್ನು ಸಂಕಲ್ಯ, ಈ ಭಾಗವನ್ನು ಸಂಕಲಕ ಎಂದು ಹೇಳುತ್ತೇವೆ. ಇಲ್ಲಿ ಸಂಕಲನ ಕ್ರಿಯೆ ಆಗಿರೋದ್ರಿಂದ ಇವುಗಳ ಪ್ರಮಾಣವನ್ನು ಒಟ್ಟುಗೂಡಿಸಬೇಕು ಎಂದರ್ಥ. ಹಾಗಾದರೆ ಮೊದಲಿಗೆ 0.32, ಇದನ್ನು ನಾವು ಈಗ ಈ ಒಂದು ದಶಮಾಂಶ ಟ್ರೇದಲ್ಲಿರ್ತಕ್ಕಂಥ ಈ ನೀಲಿ ಪಟ್ಟಿಗಳು ಮತ್ತು ಈ ಹಳದಿ ಚೌಕಗಳಿಂದ ಈ ಒಂದು ಸಂಕಲ್ಯ ಭಾಗದಲ್ಲಿರುವ 0.32ರಲ್ಲಿ ಬಿಡಿಸ್ಥಾನ 0 ಇದೆ. ಹೀಗಾಗಿ ಈ ಸ್ಥಾನವನ್ನು ನಾವು ಖಾಲಿ ಬಿಡೋಣ. ನಂತರ 10ನೇ ಒಂದು ಸ್ಥಾನದಲ್ಲಿ 3 ಇದೆ. ಹೀಗಾಗಿ ಆ ಸ್ಥಳದಲ್ಲಿ ನಾವು 3 ನೀಲಿ ಪಟ್ಟಿಗಳನ್ನು ಇರಿಸೋಣ. 1, 2, 3.
ಇನ್ನು 100ನೇ 1ನೇ ಸ್ಥಾನದಲ್ಲಿ 2 ಇದೆ. ಹಾಗಾದರೆ 100ನೇ 1 ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂತಹ ಹಳದಿ ಚಿಕ್ಕ ಚೌಕವನ್ನು ತೆಗೆದುಕೊಂಡು ಈ ಸ್ಥಾನದಲ್ಲಿಡೋಣ. 1, 2. ಇದೇ ರೀತಿಯಾಗಿ ಸಂಕಲಕ ಭಾಗದಲ್ಲಿರ್ತಕ್ಕಂಥ ಸಂಖ್ಯೆ 0.45. ಈ 0 ಬಿಡಿ ಸ್ಥಾನದಲ್ಲಿರುವುದರಿಂದ ನಾವು ಈ ಸ್ಥಳವನ್ನು ಖಾಲಿ ಬಿಡೋಣ. ನಂತರ ದಶಮಾಂಶ ಬಿಂದು, ನಂತರದಲ್ಲಿ 10ನೇ 1 ಸ್ಥಾನದಲ್ಲಿ 4 ಇರೋದರಿಂದ ಈ ಒಂದು 10ನೇ 1 ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂತಹ ಈ ಒಂದು ನೀಲಿ ಪಟ್ಟಿಗಳನ್ನು ಇದರ ಸ್ಥಳದಲ್ಲಿ ಇರಿಸೋಣ. 1, 2, 3, 4. ಇನ್ನು 100ನೇ 1 ಸ್ಥಾನದಲ್ಲಿ ಇರತಕ್ಕಂತಹ 5. ಈ ಒಂದು 100ನೇ 1 ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂತಹ ಈ ಒಂದು ಹಳದಿ ಚಿಕ್ಕ ಚೌಕಗಳನ್ನು ಇಡೋಣ. 5 ಚಿಕ್ಕ ಚೌಕಗಳನ್ನು ಇಡೋಣ. 1, 2, 3, 4, 5. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಬೇಕಾಗಿದೆ. ಕೂಡಿಸ್ಬೇಕಂದ್ರೆ ಈ ಸಂಕಲ್ಯ ಮತ್ತು ಸಂಕಲನ ಪ್ರಮಾಣಗಳನ್ನು ಒಟ್ಟುಗೂಡಿಸಬೇಕು. ಅಂದರೆ ಸಂಕಲ್ಯಕ್ಕೆ ಸಂಕಲಕವನ್ನು ಸೇರಿಸಬೇಕೆಂದರ್ಥ. ಈಗ ಇಲ್ಲಿರ್ತಕ್ಕಂತಹ ಈ ಒಂದು ನೀಲಿ ಪಟ್ಟಿಗಳು ಮತ್ತು ಹಳದಿ ಚೌಕ ಬಿಲ್ಲೆಗಳನ್ನು ನಾನು ಸೇರಿಸ್ತಾ ಹೋಗ್ತಾ ಇದ್ದೀನಿ. ಮೊದಲು ನಾವು ಈಗ 100ನೇ 1 ಸ್ಥಾನದಿಂದ ಬರೋಣ. ಹಾಗಾದರೆ ಇಲ್ಲಿ 2 ಚೌಕಗಳಿದ್ದಾವೆ, ಇವುಗಳನ್ನು ನಾನು ಒಟ್ಟು ಸೇರಿಸ್ಕೊಂತ ಹೋಗ್ತಿದ್ದೀನಿ. ನಂತರದಲ್ಲಿ ಈ ಒಂದು ನೀಲಿ ಪಟ್ಟಿಗಳನ್ನು ನಾನು ಈ ಒಂದು ಸಂಕಲ್ಯಕ್ಕೆ ಸೇರಿಸ್ತಾ ಹೋಗ್ತಿದ್ದೀನಿ. ಈಗ ನಮಗೆ ಈ ಎರಡು ಸಂಖ್ಯೆಗಳ ಮೊತ್ತವು ಇವುಗಳ ಮೊತ್ತವಾಗಿರುತ್ತದೆ. ಹಾಗಾದರೆ ಈ ಭಾಗದಲ್ಲಿ ನೋಡಿದಾಗ 100ನೇ 1 ಸ್ಥಾನದಲ್ಲಿ 1, 2, 3, 4, 5, 6, 7 ಬಂದಿದೆ. ಹೀಗಾಗಿ ಈ ಒಂದು 100ನೇ 1 ಸ್ಥಾನ ಇದರ ಬೆಲೆ 0.07 ಆಗುತ್ತದೆ. ನಂತರದಲ್ಲಿ ಈ ಒಂದು 10ನೇ 1 ಭಾಗವನ್ನು ನಾವು ನೀಲಿ ಪಟ್ಟಿ ನೆನೆಸುತ್ತಾ ಹೋದಂಗೆಲ್ಲ 1, 2, 3, 4, 5, 6, 7 ಇದೆ. ಹೀಗಾಗಿ ಇದು ಕೂಡ 10ನೇ 7 ಅಂದರೆ ನಮಗೆ 0.7. ಹಾಗಾದರೆ ಇವುಗಳ ಮೊತ್ತವು ಇವುಗಳ ಮೊತ್ತವು ನಮಗೆ ಏನಾಗ್ತದೆ ಅಂದರೆ 0.77. ಅಂದರೆ ನಮಗೆ ಇದನ್ನೇ ನಾವು ಮೊತ್ತದ ಕಾಲಮ್ನಲ್ಲಿ ಸೇರಿಸೋಣ. ಇಲ್ಲಿ ನೀಲಿ ಪಟ್ಟಿಗಳು 7 ಇರೋದ್ರಿಂದ ಇಲ್ಲಿ 7, ಇಲ್ಲಿ 100ನೇ 1 7 ಇರೋದ್ರಿಂದ 100ನೇ 1 ಸ್ಥಾನ 7 ಬರೆಯುತ್ತೇವೆ. ಮೊದಲು ಯಾವಾಗಲೂ ನಾವು 100ನೇ 1 ಸ್ಥಾನದಿಂದ ಹೋಗೋಣ. ಇಲ್ಲಿ 7 ಇದ್ದಾವೆ, 7. ನೀಲಿ ಪಟ್ಟಿಗಳು ಕೂಡ 7 ಇದ್ದಾವೆ, 7. ಹಾಗಾದರೆ ಬಿಡಿ ಸ್ಥಾನದಲ್ಲಿ ಯಾವುದೇ ಇಲ್ಲ, ಅದು 0. ಹಾಗಾದರೆ ಇದನ್ನು ಸಂಖ್ಯೆ ರೂಪದಲ್ಲಿ ಬರೆದಾಗ 0.77. ಹಾಗಾದರೆ 0.32ಕ್ಕೆ ನಾನು 0.45 ಸೇರಿಸಿದಾಗ ಬರ್ತಕ್ಕಂಥ ಮೊತ್ತ ಅದನ್ನೇ ನಾವು ಮತ್ತೊಂದು ಸಾರಿ ಬರೆದಾಗ 0.32 ಪ್ಲಸ್ 0.45 = 0.77. ಇದನ್ನು ಕೂಡ ನಾವು ಇಲ್ಲೇ ಒಂದು ಅಮೂರ್ತ ರೂಪದಲ್ಲಿ ಕೂಡ ತೋರಿಸಬಹುದು. ಮೂರ್ತ ರೂಪದಲ್ಲಿ ತೋರಿಸಿದಂಥ ಸಂಕಲನ ಕ್ರಿಯೆಯನ್ನು ಈಗ ಪ್ರಾತಿನಿಧಿಕ ವಿಧಾನದಲ್ಲಿ ನೋಡೋಣ. 0.32ಕ್ಕೆ 0.45 ಈಗ ಸೇರಿಸೋಣ. ಮೊದಲಿಗೆ ಈ ರೀತಿಯಾಗಿ ನಾವು ಪ್ರಾತಿನಿಧಿಕ ವಿಧಾನವನ್ನು 100ನೇ 1, 10ನೇ 1, ದಶಮಾಂಶ ಬಿಂದು, ಬಿಡಿ. 100ನೇ 1ರಲ್ಲಿ ನಾವು 9 ಕೋಣೆಗಳನ್ನು ಇರಿಸೋಣ. ಅದೇ ರೀತಿಯಾಗಿ 10ನೇ 1ರಲ್ಲಿ 9 ಕೋಣೆ, ದಶಮಾಂಶ ಬಿಂದುಗೆ ಬಿಂದು, ಬಿಡಿ ಸ್ಥಾನದಲ್ಲಿ 9 ಕೋಣೆ ಇರಿಸಿ ನಂತರ ಈ ಸಂಖ್ಯೆಗಳನ್ನು ಈ ಒಂದು ಕೋಣೆಯೊಳಗೆ ಪ್ರತಿನಿಧಿಸೋಣ. ಮೊದಲಿಗೆ ಸಂಕಲ್ಯದ ಸಂಖ್ಯೆ 0.32. ಇದರಲ್ಲಿ 100ನೆಯ 1, ಇದರಲ್ಲಿ 2 ಇರೋದ್ರಿಂದ ಇಲ್ಲಿ ನಾವು 100ನೇ 1 2 ಬರೆದಿದ್ದೇವೆ. ಇನ್ನು 10ನೇ 1ರಲ್ಲಿ 3 ಇರುವುದರಿಂದ 10ನೆಯ 1 ನಾವು 0.1 ಎಂದು ಕೂಡ ಬರೆಯುತ್ತೇವೆ. ಇಲ್ಲಿ 3 ಇರೋದ್ರಿಂದ 10ನೇ 1 ಎಂಬುಗಳು 3 ಬರೆದಿದ್ದೇವೆ. ಇನ್ನು ಬಿಂದು ಬಿಡಿ ಸ್ಥಾನದಲ್ಲಿ 0 ಇದೆ, ಹಾಗೆ ಖಾಲಿ ಬಿಟ್ಟಿದ್ದೇವೆ. ನಂತರದಲ್ಲಿ ಸಂಕಲಕದಲ್ಲಿ ಇದೇ ರೀತಿಯಾಗಿ 100ನೇ 1 5 ಇದ್ದಾವೆ, 10ನೇ 1 4 ಇದ್ದಾವೆ, ಇನ್ನು ಬಿಡಿ ಸ್ಥಾನದಲ್ಲಿ 0 ಇದೆ. ಈಗ ಇವುಗಳನ್ನು ಪ್ರತಿನಿಧಿಸುವಿಕೆಯ ಮೂಲಕ ನಾವು ಸಂಕಲನ ಕ್ರಿಯೆ ಮಾಡೋಣ. ಈಗ ಸಂಕಲ್ಯಕ್ಕೆ ಸಂಕಲಕವನ್ನು ಸೇರಿಸೋಣ. ಈಗ ಇವುಗಳನ್ನು ಒಟ್ಟುಗೂಡಿಸಿದಾಗ 1 2 3 4 5 6 7. 100ನೇ ಒಂದು ಭಾಗ 7 ಇದ್ದಾವೆ. 100ನೇ 1 ಅನ್ನೋದು 7 ಎಂಬುದನ್ನು ಮೊತ್ತವಾಗಿ ಬರೆಯುತ್ತೇನೆ. 100ನೇ 1, ನೂರನೆಯ ಒಂದು, ನೂರನೆಯ ಒಂದು, ನೂರನೆಯ ಒಂದು, ನೂರನೆಯ ಒಂದು, ನೂರನೆಯ ಒಂದು, ನೂರನೆಯ ಒಂದು, 1 2 3 4 5 6 7. ಹೀಗಾಗಿ ನೂರನೇ ಒಂದು 7 ಇದ್ದಾವೆ. ಇನ್ನು ಹತ್ತನೇ ಒಂದರಲ್ಲಿ ಸಂಕಲಕದಲ್ಲಿರ್ತಕ್ಕಂಥ ಹತ್ತನೇ ಒಂದು ನಾಲ್ಕುಗಳನ್ನು ಸಂಕಲಕ್ಕೆ ನಾವು ಸೇರಿಸೋಣ. 1 2 3 4 5 6 7. ಈಗ ಇದನ್ನು ಮೊತ್ತವಾಗಿ ಬರೆಯೋಣ. ಹತ್ತನೇ ಒಂದು, ಹತ್ತನೆಯ ಒಂದು, ಹತ್ತನೆಯ ಒಂದು, ಹತ್ತನೆಯ ಒಂದು, ಹತ್ತನೆಯ ಒಂದು, ಹತ್ತನೆಯ ಒಂದು, ಹತ್ತನೆಯ ಒಂದು. ಹಾಗೆ ಹತ್ತನೇ ಒಂದು ಎಂಬುವು 7 ಇದ್ದಾವೆ. ಹೀಗಾಗಿ 7 ಬರೆಯೋಣ. ನೆಕ್ಸ್ಟ್ ದಶಮಾಂಶ ಬಿಂದು ಇದೆ. ದಶಮಾಂಶ ಬಿಂದುಕ್ಕೆ ದಶಮಾಂಶ ಬಿಂದು, ಬಿಡಿ ಸ್ಥಾನದಲ್ಲಿ ಯಾವ ಅಂಕೆಗಳಿಲ್ಲ, ಹೀಗಾಗಿ ಅಲ್ಲಿ 0 ಬರೆಯುತ್ತೇನೆ. ಈ ರೀತಿಯಾಗಿ ನಾವು 0.32 ಮತ್ತು 0.45 ಸಂಕಲನ ಕ್ರಿಯೆಯನ್ನು ಈ ರೀತಿಯಾಗಿ ನಾವು ಪ್ರತಿನಿಧಿಸಬಹುದು. ಈ ಅಮೂರ್ತ ರೂಪದಲ್ಲಿ ನಾವು ಮಾಡಬೇಕೆಂದರೆ ಮೊದಲಿಗೆ ಸಂಕಲ್ಯ ನೋಡಬೇಕು. ಸಂಕಲ್ಯ 0.32, ಇದಕ್ಕೆ ನಾನು ಸಂಕಲಕ 0.45. ಈ ರೀತಿ ನೋಡಬೇಕಾದಾಗ ಯಾವಾಗಲೂ ನೂರನೇ ಒಂದು ಸ್ಥಾನದ ಕೆಳಗೆ ನೂರನೇ ಒಂದು ಸ್ಥಾನವನ್ನು ಬರೀಬೇಕು, ಹತ್ತನೇ ಒಂದು ಸ್ಥಾನದ ಕೆಳಗೆ ಹತ್ತನೇ ಒಂದನ್ನು ಬರೀಬೇಕು, ದಶಮಾಂಶ ಬಿಂದುಗೆ ದಶಮಾಂಶ ಬಿಂದು, ಆನಂತರ ಬಿಡಿ ಸ್ಥಾನದ 0 ಇರೋದ್ರಿಂದ 0. ಹಾಗಾದರೆ ಇಲ್ಲಿ ನೂರನೇ ಒಂದು ಸ್ಥಾನ 5 ಇದೆ, ಹತ್ತನೇ ಒಂದು ಸ್ಥಾನ 4 ಇದೆ, ದಶಮಾಂಶ ಬಿಂದುಗೆ ಬಿಂದು, ಆನಂತರ ಬಿಡಿ ಸ್ಥಾನದಲ್ಲಿ 0 ಇದೆ. ಹೀಗಾಗಿ ಇವುಗಳ ಮೊತ್ತ 5 ಮತ್ತು 2 ಸೇರಿಸಿದರೆ 5 2 7, 4ಕ್ಕೆ 3 ಸೇರಿಸಿದಾಗ ಬರ್ತಕ್ಕಂಥ ಉತ್ತರ 7, ದಶಮಾಂಶ ಬಿಂದುಗೆ ಬಿಂದು, 0ಗೆ 0. ಹೀಗಾಗಿ ಇವುಗಳ ಮೊತ್ತ 0.77. ಇದು ಅಮೂರ್ತ ರೂಪವಾಗಿದೆ. ಈಗ ಇನ್ನೊಂದು ಸಮಸ್ಯೆಯನ್ನು ನೋಡೋಣ. ಅದು ದಶಕ ಸಹಿತವಾಗಿರಲಿ. ಮೊದಲಿನ ಸಂಖ್ಯೆ 1.36, ಇನ್ನೊಂದು ಸಂಖ್ಯೆ 0.54. ಹಾಗಾದರೆ 1.36 ಮತ್ತು 0.54 ಇವುಗಳ ಮೊತ್ತ ಅಂದರೆ ಆಲ್ರೆಡಿ ನಮಗೆ ಗೊತ್ತಿದೆ, ಸಿಂಬಾಲು ಪ್ಲಸ್. ಹಾಗಾದರೆ ಇವುಗಳ ಮೊತ್ತ ಏನಾಗುತ್ತದೆ ಎಂಬುದನ್ನು ನಾವೀಗ ಈ ಒಂದು ಮೂರ್ತ ರೂಪದಲ್ಲಿ ನೋಡೋಣ.
ಮೊದಲನೇ ಸಂಖ್ಯೆ ಅಂದರೆ ಸಂಕಲ್ಯದಲ್ಲಿರ್ತಕ್ಕಂಥ ಸಂಖ್ಯೆ 1.36. ಹಾಗಾದರೆ ಈ 1.36 ನಾವು ಈ ಒಂದು ಕೋಷ್ಟಕದಲ್ಲಿ ಪ್ರತಿನಿಧಿಸೋಣ. ಹಾಗಾದರೆ ಮೊದಲಿಗೆ ಬಿಡಿ ಸ್ಥಾನದಲ್ಲಿ 1 ಇದೆ. ಹಾಗಾದರೆ ಒಂದನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಕೇಸರಿ ಚೌಕವನ್ನು ಇಡೋಣ. ಇನ್ನು ದಶಮಾಂಶ ಬಿಂದು ಇದೆ, ಬಿಂದು. ಇನ್ನು 10ನೇ ಒಂದು ಸ್ಥಾನದಲ್ಲಿ ಇರ್ತಕ್ಕಂತಹ 3. ಹಾಗಾದರೆ 10ನೇ ಒಂದು ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂಥ ಈ ಒಂದು ನೀಲಿ ಪಟ್ಟಿ ಇಲ್ಲಿ 3 ಇರೋದ್ರಿಂದ ಈ ಒಂದು 3 ಪಟ್ಟಿಗಳನ್ನು ಇಲ್ಲಿ ಜೋಡಿಸೋಣ. 1, 2, 3. ಹಾಗಾದರೆ ಈ ಒಂದು 6 100ನೇ ಒಂದು ಸ್ಥಾನದಲ್ಲಿದೆ. ಹಾಗೆ 100ನೇ ಒಂದು ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂಥ ಈ ಹಳದಿ ಚೌಕಗಳನ್ನು ಈ ಒಂದು ಭಾಗದಲ್ಲಿ ಇಡೋಣ. ಇದರಲ್ಲಿ 6 ಇದೆ, ಹೀಗಾಗಿ 6 ಹಳದಿ ಚೌಕಗಳನ್ನು ಜೋಡಿಸೋಣ. 1, 2, 3, 4, 5, 6. ಇನ್ನು ಈ ಸಂಕಲಕ್ಕೆ ಕೂಡಬೇಕಾದ ಸಂಖ್ಯೆ 0.54. ಹಾಗಾದರೆ 0.54 ಪ್ರತಿನಿಧಿಸ್ತಕ್ಕಂತಹ ಈ ಒಂದು ಪಟ್ಟಿಗಳನ್ನು ಸಂಕಲಕ ಭಾಗದಲ್ಲಿ ಇಡೋಣ. ಮೊದಲಿಗೆ ಸಂಕಲಕದಲ್ಲಿ 0 ಇದೆ, ಹೀಗಾಗಿ ಈ ಬಿಡಿಸ್ಥಾನವನ್ನು ನಾವು ಖಾಲಿ ಬಿಡೋಣ. ನಂತರ ದಶಮಾಂಶ ಬಿಂದು, ನಂತರ 10ನೇ ಒಂದು ಸ್ಥಾನದಲ್ಲಿ 5 ಇದೆ. 10ನೇ ಒಂದು ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂಥ ಈ ಒಂದು ನೀಲಿ ಪಟ್ಟಿ ಇಲ್ಲಿ 5 ಜೋಡಿಸೋಣ. 1, 2, 3, 4, 5. ಇನ್ನು 100ನೇ ಒಂದು ಸ್ಥಾನದಲ್ಲಿ 4 ಇದೆ. 100ನೇ ಒಂದು ಸ್ಥಾನವನ್ನು ಪ್ರತಿನಿಧಿಸ್ತಕ್ಕಂಥ ಈ ಒಂದು ಹಳದಿ ಚೌಕವನ್ನು ಈ ಭಾಗದಲ್ಲಿ ಜೋಡಿಸೋಣ. ಇಲ್ಲಿ 4 ಹಳದಿ ಚೌಕಗಳನ್ನು ಇಡಬೇಕು. 1, 2, 3, 4. ಈಗ ನಾವು 100ನೇ ಒಂದು ದಲ್ಲಿರ್ತಕ್ಕಂಥ ಸಂಕಲಕ ಭಾಗದಲ್ಲಿರ್ತಕ್ಕಂಥ ಈ ಹಳದಿ ಚೌಕಗಳನ್ನು ಸಂಕಲನದೊಂದಿಗೆ ಸೇರಿಸೋಣ. ಹಾಗಾದರೆ 100ನೇ ಒಂದು ಎಷ್ಟು ಅಲ್ಲಿ ನಮಗೆ ಹಳದಿ ಚೌಕಗಳು ಬಂದಿದ್ದಾವೆ ನೋಡಿದಾಗ 1, 2, 3, 4, 5, 6, 7, 8, 9, 10 ಬಂದಿದ್ದಾವೆ. ಹಾಗಾದ್ರೆ ನಮಗೆ ಈ ಹಿಂದೆ ನೋಡಿದಂಗೆ ನಮಗೆ 10 ಬರಲಿಕ್ಕೆ ಆಗೋದಿಲ್ಲ ಜೋಡಿಯಾಗಿ. ಹೀಗಾಗಿ ನಮಗೆ ಆಲ್ರೆಡಿ ಗೊತ್ತಿದೆ. ಹಾಗಾದರೆ ಈ ಒಂದು 10 ಹಳದಿ ಚೌಕಗಳು ಯಾವುದಕ್ಕೆ ಸಮ?
ಎಸ್, ಈ ಒಂದು 10 ಹಳದಿ ಚೌಕಗಳು ಒಂದು ನೀಲಿ ಪಟ್ಟಿಗೆ ಸಮವಾಗುತ್ತದೆ. ಹೀಗಾಗಿ ಇವುಗಳನ್ನು ಒಟ್ಟುಗೂಡಿಸಿ ಇದರ ಬದಲಾಗಿ ನಾನು ಈಗ ಈ ಒಂದು ನೀಲಿ ಪಟ್ಟಿಯನ್ನು ಈ ಸ್ಥಾನಕ್ಕೆ 10ನೇ ಒಂದು ಸ್ಥಾನಕ್ಕೆ ವರ್ಗಾಯಿಸ್ತೇನೆ. ಯಾಕಂದರೆ 10ನೇ ಒಂದು ಸ್ಥಾನವನ್ನು ಹೊಂದಿರತಕ್ಕಂಥದ್ದು. ಹೀಗಾಗಿ ಇದಕ್ಕೆ ನಾನು ಈ ಸ್ಥಾನಕ್ಕೆ ತಂದಿಡುತ್ತೇನೆ ಅಥವಾ ಇಲ್ಲೇ ಸೇರಿಸ್ಬೋದು. ಇದಕ್ಕೆ ನಾವು ದಸ್ಕ ಅಂತಲೂ ಕೂಡ ಕರಿತಾ ಇದ್ದೀವಿ. ಹಾಗಾದರೆ ಇಲ್ಲಿರ್ತಕ್ಕಂಥ 10ನೇ ಒಂದು ಭಾಗದಕ್ಕಂಥ ನೀಲಿ ಪಟ್ಟಿಗಳನ್ನು ಕೂಡ ನಾವು ಸಂಕಲಕದಲ್ಲಿರ್ತಕ್ಕಂಥ ನೀಲಿ ಪಟ್ಟಿಗಳನ್ನು ಸಂಕಲಕ್ಕೆ ಸೇರಿಸೋಣ. ಈಗ ನಾವು 100ನೇ ಒಂದು ಸ್ಥಾನದಲ್ಲಿ ಏನೂ ಇಲ್ಲ, ಹೀಗಾಗಿ ಇಲ್ಲಿ 0ಯನ್ನು ಬರೆಯುತ್ತೇನೆ. 10ನೇ ಒಂದು ಭಾಗದಲ್ಲಿ 1, 2, 3, 4, 5, 6, 7, 8, 9, 9 ನೀಲಿ ಪಟ್ಟಿಗಳಿಂದ 10ನೇ ಒಂದರಲ್ಲಿ 9 ಬರೆಯುತ್ತೇನೆ. ನಂತರ ದಶಮಾಂಶ ಬಿಂದುಗೆ ದಶಮಾಂಶ ಬಿಂದು, ಇಲ್ಲಿ ಬಿಡಿ ಸ್ಥಾನ 1 ಹಾಗೆ ಇದೆ, ಇದನ್ನು 1 ಹಾಗೆ ಬರೆದುಕೊಳ್ಳುತ್ತೇನೆ. ಹಾಗಾದರೆ ಈ ಎರಡೂ ಸಂಖ್ಯೆಗಳ ಮೊತ್ತವು 1.90. ಈಗ ಎರಡನೇ ಸಮಸ್ಯೆ 1.36 ಮತ್ತು 0.54 ಇವುಗಳ ಮೊತ್ತವನ್ನು ನಾವೀಗ ಪ್ರಾತಿನಿಧಿಕ ವಿಧಾನದಲ್ಲಿ ನೋಡೋಣ. ಮೊದಲಿನ ಸಂಖ್ಯೆ 1.36. ಇದನ್ನು ನಾವು ದಶಮಾಂಶ ಸ್ಥಾನಬೆಲೆ ಸೂಚಕದಲ್ಲಿ ಚೌಕಳಿ ಹಾಳೆಯ ಮುಖಾಂತರ ಈ ರೀತಿಯಾಗಿ ಪ್ರತಿನಿಧಿಸೋಣ. ಶತಾಂಶ ಭಾಗ ಅಂದರೆ 100ನೇ ಒಂದು, ಇದನ್ನು 0.01 ಎಂತಲೂ ಬರೆಯುತ್ತೇವೆ. 0.01 ಸ್ಥಾನದಲ್ಲಿ 6 ಇದ್ದಾವೆ. ಹೀಗಾಗಿ ಈ ಒಂದು ಕೋಣೆಯೊಳಗಡೆ 0.01ಗಳನ್ನು 6 ಬರೆಯಲಾಗಿದೆ. ಇನ್ನು ದಶಾಂಶ ಸ್ಥಾನ ಅಥವಾ 10ನೇ ಒಂದು, ಇದನ್ನೇ ನಾವು 0.1 ಅಂತಲೂ ಹೇಳುತ್ತೇವೆ. 0.1 ಎಂಬುವು 3 ಇದ್ದಾವೆ. ಹೀಗಾಗಿ ಈ ಕೋಣೆ ಒಳಗಡೆ 0.1 3 ಬರೆಯಲಾಗಿದೆ. ಇನ್ನು ದಶಮಾಂಶ ಬಿಂದು ನಿನ್ನು ಬಿಡಿ ಸ್ಥಾನದಲ್ಲಿ 1 ಇದೆ, ಹೀಗಾಗಿ ಬಿಡಿ ಸ್ಥಾನದಲ್ಲಿ 1 ಬರೆಯಲಾಗಿದೆ. ಇನ್ನು ಸಂಕಲಕ 0.54 ಇದೇ ರೀತಿಯಾಗಿ 0.01 ಸ್ಥಾನದಲ್ಲಿ 4 ಇದ್ದಾವೆ, ಹೀಗಾಗಿ 4 ಬರೆಯಲಾಗಿದೆ. 0.1 ಸ್ಥಾನದಲ್ಲಿ 5 ಇದ್ದಾವೆ, ಹೀಗಾಗಿ 5 ಬರೆಯಲಾಗಿದೆ. ಇನ್ನು ದಶಮಾಂಶ ಬಿಂದುಗೆ ಬಿಂದು ಇದೆ, ನೆಕ್ಸ್ಟು ಬಿಡಿ ಸ್ಥಾನದಲ್ಲಿ ಏನಿಲ್ಲ, ಹೀಗಾಗಿ ಅದನ್ನು ಖಾಲಿ ಬಿಡಬಹುದು. ಈಗ ಇವುಗಳ ಮೊತ್ತವನ್ನು ನೋಡೋಣ. ಮೊದಲಿಗೆ ಶತಾಂಶ ಸ್ಥಾನ, ಶತಾಂಶ ಸ್ಥಾನದಲ್ಲಿ ಸಂಕಲ್ಯಕ್ಕೆ ಸಂಕಲಕವನ್ನು ಸೇರಿಸೋಣ.
1, 2, 3, 4, 5, 6, 7, 8, 9, 10. ಹಾಗಾದರೆ 0.01 ಸ್ಥಾನದಲ್ಲಿ 10 ಇದ್ದಾವೆ. ಹೀಗಾಗಿ ಇದನ್ನು ನಾವು ಪುನರ್ಗುಂಪು ಮಾಡಬೇಕಾಗಿದೆ. 0.01 ಇವು ಹತ್ತುಗಳು 0.1ಕ್ಕೆ ಸಮನಾಗುತ್ತದೆ. ಹೀಗಾಗಿ ಇದನ್ನು 0.1 ಸ್ಥಾನಕ್ಕೆ ಒಯ್ಯಲಾಗುತ್ತದೆ. ಇನ್ನು ದಶಾಂಶ ಸ್ಥಾನ ಅಂದರೆ 0.1, 0.1 ಸ್ಥಾನ ನೋಡಿದಾಗ ಈಗ ಸಂಕಲಕವನ್ನು ಸಂಕಲಕ್ಕೆ ಸೇರಿಸೋಣ. 1, 2, 3, 4, 5, 6, 7, 8, 9. ಈ ಒಂದು ಇದರಲ್ಲಿ 9 ಇದ್ದಾವೆ. ಹೀಗಾಗಿ ಮೊತ್ತವನ್ನು 9 0.1 ಎಂಬುವು 9 ಆಗಿದ್ದಾವೆ. 0.1, 0.1, 0.1, 0.1, 0.1, 0.1, 0.1, 0.1, 0.1, ಒಟ್ಟು 9 ಇದ್ದಾವೆ. ಇನ್ನು ದಶಮಾಂಶ ಬಿಂದುಗೆ ಬಿಂದು ಇದೆ. ನೆಕ್ಸ್ಟು ಸಂಕಲ್ಯದ ಬಿಡಿ ಸ್ಥಾನದಲ್ಲಿ 1 ಇದೆ, ಸಂಕಲಕ ಸ್ಥಾನದಲ್ಲಿ 0 ಇದೆ. ಹೀಗಾಗಿ 0ಯನ್ನು 1ಕ್ಕೆ ಸೇರಿಸಿದಾಗ ಬರ್ತಕ್ಕಂಥ ಮೊತ್ತ ಕೂಡ 1 ಆಗಿರುತ್ತದೆ. ಈಗ ಶತಾಂಶ ಸ್ಥಾನದಲ್ಲಿ 0.0 ಎಂಬುದನ್ನು ಪುನರ್ಗೊಳಿಸಿದಾಗ ಆ ಜಾಗ ಇಲ್ಲಿ ಯಾವುದೇ ಉಳಿದಿಲ್ಲ. ಹೀಗಾಗಿ ಅಲ್ಲಿ ಅದನ್ನು ಹಾಗೆ ಖಾಲಿ ಬಿಡುತ್ತೇವೆ. ನಂತರ ಮೊತ್ತವನ್ನು ಬರೆದಾಗ 1 ಬಿಂದು 1 2 3 4 5 6 7 8 9 ಇದ್ದಾವೆ. ದಶಾಂಶ ಸ್ಥಾನದಲ್ಲಿ 9 ಬರೆಯಲಾಗಿದೆ. ನಂತರ ಶತಾಂಶ ಸ್ಥಾನದಲ್ಲಿ ಯಾವುದೂ ಇಲ್ಲ, ಅದನ್ನು 0 ಎಂದು ಬರೆಯುತ್ತೇವೆ. ಹೀಗೆ ಈ ಎರಡು ಸಂಖ್ಯೆಗಳ ಮೊತ್ತವು 1.90 ಆಗಿದೆ. ಇದನ್ನು ಅಮೂರ್ತ ರೂಪದಲ್ಲಿಯೂ ಕೂಡ ನಾವು ಒಂದರ ಕೆಳಗೆ ಒಂದು ಬರೆದು ಮಾಡಬಹುದು. ಮೊದಲಿಗೆ 1.36, ನಂತರದಲ್ಲಿ 0.54 ಆ ಒಂದು ಸ್ಥಾನ ಸೂಚಿಗೆ ಅನುಗುಣವಾಗಿ ಬರೆದುಕೊಂಡು ಇವುಗಳನ್ನು ಈಗ ಕೂಡಿಸೋಣ. ಇಲ್ಲಿ 6ಕ್ಕೆ 4 ಸೇರಿಸಿ ಅಥವಾ 4ಕ್ಕೆ 6 ಸೇರಿಸಿ, ಎರಡು ಒಂದೇ. 6ಕ್ಕೆ 4 ಸೇರಿಸಿದಾಗ 6 1 4 10. ಹೀಗಾಗಿ 10 ಇರೋದ್ರಿಂದ ಇಲ್ಲಿ 0 ದಶಕ 1. ನಂತರದಲ್ಲಿ ಇಲ್ಲಿ 3 ಇದೆ, ಇಲ್ಲಿ 5 1 ಇದೆ. ಹಾಗಾದರೆ ಈ 3ಕ್ಕೆ 5 ಮತ್ತು 1 ಸೇರಿಸಿದಾಗ 5 1 6, 6ಕ್ಕೆ 3 ಕೂಡಿಸಿದಾಗ 9. ದಶಮಾಂಶ ಬಿಂದುಗೆ ದಶಮಾಂಶ ಬಿಂದು, 0ಗೆ 1 ಸೇರಿಸಿದಾಗ ಬರ್ತಕ್ಕಂಥ ಉತ್ತರ 1 ಆಗಿದೆ. ಇದನ್ನೇ ನಾವು ಅಮೂರ್ತ ರೂಪ ಎಂತಲೂ ಹೇಳುತ್ತೇವೆ.
ವಿಸ್ತರಣಾ ಹಂತದಲ್ಲಿ, ತೊಡಗಿಸುವ ಹಂತದಲ್ಲಿ ಕೇಳಲಾದ ಪ್ರಶ್ನೆಗೆ ವಿದ್ಯಾರ್ಥಿಗಳು ಈಗಾಗಲೇ ದಶಮಾಂಶ ಸಂಖ್ಯೆಗಳ ಸಂಕಲನವನ್ನು ಮೂರ್ತ ರೂಪದಲ್ಲಿ ಪ್ರತಿನಿಧಿಸುವ ಮುಖಾಂತರ ಮತ್ತು ಅಮೂರ್ತ ವಿಧಾನದಲ್ಲಿ ಕೂಡ ಕಲಿತಿದ್ದಾರೆ. ಈಗ ತೊಡಗಿಸುವ ಹಂತದಲ್ಲಿ ಕೇಳಲಾದ ಪ್ರಶ್ನೆಗೆ ಅವರು ಸಮಸ್ಯೆಯನ್ನು ಪರಿಹರಿಸಬಲ್ಲರು. ಹೀಗಾಗಿ ವಿದ್ಯಾರ್ಥಿಗಳು ಆ ಸಮಸ್ಯೆಯನ್ನು ದಶಮಾಂಶ ಸ್ಥಾನಬೆಲೆ ಕೋಷ್ಟಕವನ್ನು ರಚಿಸಿ ಆ ಸಮಸ್ಯೆಗೆ ಉತ್ತರವನ್ನು ಕಂಡುಕೊಳ್ಳಲಿ. ಮೌಲ್ಯಮಾಪನ ಹಂತದಲ್ಲಿ ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಸಮಸ್ಯೆಗಳನ್ನು ಸ್ವತಂತ್ರವಾಗಿ ಪರಿಹರಿಸಬಹುದು.